ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಾವೀಗ ಕ್ಯಾಲೆಂಡರ್ ಇಯರ್ನ ಕೊನೆಯ ತಿಂಗಳಾದ ಡಿಸೆಂಬರ್ ಅಲ್ಲಿ ಇದ್ದೀವಿ. ಈ ಡಿಸೆಂಬರ್ ಅಲ್ಲಿ ಯೂಶುವಲಿ ಮಾರ್ಕೆಟ್ ಅಲ್ಲಿ ಒಂದು ಸಿನಾರಿಯೋ ಕಂಡು ಬರುತ್ತೆ. ಆ ಸಿನಾರಿಯೋದ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಏನಪ್ಪಾ ಸಿನಾರಿಯೋ ಅಂತ ನಾವು ನೋಡೋದಾದ್ರೆ ಅದು Santa Claus rally. In case ನೀವೇನಾದ್ರೂ ಮಾರ್ಕೆಟ್ ಅಲ್ಲಿ ಈಗಾಗಲೇ ತುಂಬಾ ದಿನದಿಂದ ಅಥವಾ ತುಂಬಾ ವರ್ಷಗಳಿಂದ ಇನ್ವೆಸ್ಟ್ ಮಾಡ್ತಿರುವಂತವ್ರಿಗೆ ಸಾಂತಾ ಕ್ಲಾಸ್ ರ್ಯಾಲಿ ಅನ್ನೋದು ಹೊಸ ವಿಚಾರ ಏನಲ್ಲ, ಆಲ್ಮೋಸ್ಟ್ ಗೊತ್ತಿರುತ್ತೆ. ಇನ್ ಕೇಸ್ ಹೊಸಬರಾಗಿದ್ರೆ, ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿದ್ರೆ ಖಂಡಿತ ಅಂತವ್ರಿಗೆ ಗೊತ್ತಿಲ್ಲದೆ ಇರಬಹುದು. ನಾವಿವತ್ತು ಈ ಸಾಂತಾ ಕ್ಲಾಸ್ ರ್ಯಾಲಿ ಏನು, ಯಾಕೆ ಬರುತ್ತೆ, ಯಾವಾಗ ಬರುತ್ತೆ, ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ market especially last week performance ಅನ್ನ ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಒಳ್ಳೆ ರಿಕವರಿ ಮೋಡ್ಗೆ ಬಂದಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಮೇಜರ್ ಇವೆಂಟ್ ಗಳೇನಿದ್ವು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಂತವು ಲಾಸ್ಟ್ ವೀಕ್ ಮುಗ್ದಿದಾವೆ. ಜಿ ಡಿ ಪಿ ಡೇಟಾ ಆಗ್ಬೋದು, ಎಂ ಪಿ ಸಿ ಮೀಟಿಂಗ್ ಆಗ್ಬೋದು, ಇವುಗಳು ಮುಗ್ದಿದಾವೆ. ಇನ್ನೇನಿದ್ರು ಮ್ಯಾಕ್ರೋ ಮ್ಯಾಟರ್ಸ್ ಇದ್ದೇ ಇರುತ್ತೆ, F O M C meet ಆಗ್ಬೋದು, ವಾರ್ ಅಪ್ಡೇಟ್ಸ್ ಆಗ್ಬೋದು, ಇವೆಲ್ಲ ಇದ್ದೇ ಇರುತ್ತೆ. ಬಟ್ ಇಂಟರ್ನಲಿ ಇದ್ದಂತ ಇಂಪಾರ್ಟೆಂಟ್ ವಿಚಾರಗಳು ಮುಗ್ದಿದೆ. ನೆಕ್ಸ್ಟ್ ವೀಕ್ ಇನ್ನೊಂದು ಅಪ್ಡೇಟ್ ಬರೋದಿದೆ, ಇನ್ಫ್ಲೇಷನ್ ಡೇಟಾ. ಅದಕ್ಕೆ ಆಗ್ಲೇ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಇದ್ದೇ ಇದೆ ಜಾಸ್ತಿ ಆಗ್ಬೋದು ಅಂತ. ಈ ಎಲ್ಲ ವಿಚಾರಗಳನ್ನ ಅಬ್ಸರ್ವ್ ಮಾಡಿದ್ರೆ ಹೈಪ್ ಇರುವಂತ ಯಾವುದೇ ನ್ಯೂಸ್ ಸದ್ಯದ ಮಟ್ಟಿಗೆ ಇಲ್ಲ ಅಂತಾನೆ ಹೇಳ್ಬೋದು ನಮ್ಮ ಇಂಟರ್ನಲ್ ಲೆವೆಲ್ ಅಲ್ಲಿ. ಏನಿರುವಂತ ಬಿಗ್ ಇವೆಂಟ್ ಅಂತಂದ್ರೆ F O M C meeting ಹದಿನೇಳು ಹದಿನೆಂಟನೇ ತಾರೀಕು. ಇಂತಹ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ಬೌನ್ಸ್ ಬ್ಯಾಕ್ ಕಂಡು ಬರ್ತಿರುವಂತಹ ಸಂದರ್ಭದಲ್ಲಿ, ಕೂಲ್ ಆಫ್ ಆಗ್ತಿರುವಂತಹ ಸಂದರ್ಭದಲ್ಲಿ ನಾವು ಡಿಸೆಂಬರ್ ಅಲ್ಲಿ ಇದೀವಿ. ಸೊ ಈ ಡಿಸೆಂಬರ್ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಈ ಹಿಂದೆ ಸಾಕಷ್ಟು ಸಲ ಸಾಂತಾ ರ್ಯಾಲಿಯನ್ನು ಕೂಡ ನೋಡಿದ್ವಿ. ಸೊ ಹಾಗಾಗಿ ಈಗ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಏನು ಹಿಂದಿನ ವರ್ಷಗಳು ಪರ್ಫಾರ್ಮೆನ್ಸ್ ಬಂದಿತ್ತು ಅದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದೇನೋ ಮಾರ್ಕೆಟ್ ಅಲ್ಲಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಕಾರಣ ಇತ್ತೀಚೆಗೆ ಬಂದಂತ ಕರೆಕ್ಷನ್, ಒಳ್ಳೆ ಕರೆಕ್ಷನ್ ಆಗಿದೆ, ಸ್ಟಾಕ್ಗಳು ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತವೆ, ಓವರ್ ಆಲ್ ಮಾರ್ಕೆಟ್ ಕೂಡ ಡೀಸೆಂಟ್ ವ್ಯಾಲ್ಯೂಯೇಷನ್ ಇದೆ. ಇದೆಲ್ಲವನ್ನ ನೋಡಿದಾಗ ಈ ಸಲದ ಸಾಂತಾ ರ್ಯಾಲಿ ಚೆನ್ನಾಗಿರ್ಬೋದೇನೋ ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಮೊದಲಿಗೆ ಈ ಸಾಂತಾ ರ್ಯಾಲಿ ಅಂದ್ರೆ ಏನು ಅದನ್ನ ತಿಳ್ಕೊಂಡು ನಾವು ಮುಂದಕ್ಕೆ ಹೋಗೋಣ. ಗೆಳೆಯರು ನೋಡ್ಬೋದು, during the year the last few trading days typically see gains in the stock market as measured by the S and P five hundred and other bellwether stock indexes. ಅಂದ್ರೆ ಈ ತಿಂಗಳಲ್ಲಿ ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಅಥವಾ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಹಾಗೂ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದು ಹಿಂದಿನ ಹಿಸ್ಟ್ರಿಯನ್ನ ನೋಡಿದಾಗ. ಅಂದ್ರೆ Christmas month, last week Christmas ಇರುತ್ತೆ. ಸೊ ಆ ಕ್ರಿಸ್ಮಸ್ ವೀಕ್ ಏನಿರುತ್ತೆ, ಸೊ ಆ ವೀಕ್ ಅಲ್ಲಿ majority of the times market ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತ ಹಿಸ್ಟ್ರಿ ಇದೆ. ಸೊ ಹಾಗಾಗಿ ಇದನ್ನ ಸಾಂತಾ ಕ್ಲಾಸ್ ರ್ಯಾಲಿ ಅಂತ ಕರೀತಾರೆ. ಸೊ ಎಕ್ಸಾಕ್ಟ್ಲಿ ಯಾವಾಗ ಬರುತ್ತೆ ಆ ದಿನಗಳನ್ನ ಕೂಡ ನೋಡಿದ್ರೆ this end of year phenomenon usually takes place between the last five trading days of December and the first two trading days of January. December ತಿಂಗಳ ಲಾಸ್ಟ್ ಫೈವ್ ಟ್ರೇಡಿಂಗ್ ಡೇಸ್ ಹಾಗೂ ಜನವರಿಯ last two trading days, total seven trading days ಇರುತ್ತೆ. ಅಲ್ಲಿ ಯೂಶಲಿ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅನ್ನೋದು ಇವರ ವಾದ. This is typically a period when market sentiment is positive, there is a less volatility and an overall sense of optimism seems to pervade the market. ಅಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಆ ವೀಕ್ ಅಲ್ಲಿ ಪಾಸಿಟಿವ್ ಇರುತ್ತೆ, ಜೊತೆಗೆ ವೊಲಟಿಲಿಟಿ ಕಮ್ಮಿ ಇರುತ್ತೆ. ಇದು ಯೂಶಲಿ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಕಾರಣ ಆಗುತ್ತೆ. ಈ ರೀತಿಯ ಫೆನೋಮೆನನ್ ಯಾಕೆ ಕಂಡು ಬರುತ್ತೆ, ಇದರ ಹಿಂದೆ ಏನಾದ್ರೂ ಲಾಜಿಕ್ ಇದೆಯಾ, ಕಾರಣಗಳಿದೆಯಾ ಅಂತ ನಾವು ನೋಡೋದಾದ್ರೆ ಕೆಲವೊಂದು ಕಾರಣಗಳು ಇದ್ದೇ ಇದೆ. ನಾವು ನೋಡ್ಬೋದು, Optimistic outlook for the new year. The period between Christmas and New Year's is often associated with hope and positivity about the future, which can reflect an investor behavior. ಅಂದ್ರೆ ಮುಂದಿನ ವರ್ಷ ಅಥವಾ ಹಬ್ಬದ ವಾರ ಯೂಶಲಿ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಹೊಸ ವರ್ಷ ಹಾಗೂ ಒಂದು ಮೇಜರ್ ಹಬ್ಬ ಅಂದಾಗ. ಅದು ನಮಗಲ್ದೇ ಇರ್ಬೋದು, ಬಟ್ ಥ್ರೂಔಟ್ the world ಆಚರಣೆ ಮಾಡೋದ್ರಿಂದ ಒಂದು ವೈಬ್ಸ್ ಇರುತ್ತೆ, ಹೋಪ್ ಅಂಡ್ ಪಾಸಿಟಿವಿಟಿ. ಅದು ಒಂದು ಕಾರಣ. ಆದ್ರೆ ನೋಡಬಹುದು, with the receipt of end of year bonuses and monetary gift during the holidays, individuals have additional funds to invest, which could boost the stock market. So year end bonuses ಸಿಗಬಹುದು, ನಮ್ಮಲ್ಲಿ ಕಡಿಮೆ ಇರ್ಬೋದು, ಯಾಕಂದ್ರೆ ನಾವೇನು ಮೇಜರ್ ಆಗಿ ಕ್ರಿಸ್ಮಸ್ ಆಚರಣೆ ಮಾಡೋರಲ್ಲ, ಬಟ್ ಕ್ರಿಸ್ಟಿಯನ್ಸ್ ಮಾಡೇ ಮಾಡ್ತಾರೆ. ಬಟ್ ಮೇಜರ್ ಔಟ್ಸೈಡ್ ಇಂಡಿಯಾ ನೋಡಿದಾಗ ಕ್ರಿಸ್ಟಿಯಾನಿಟಿ ಜಾಸ್ತಿ ಇರುವಂತ ಕಂಟ್ರೀಸ್ ಅಲ್ಲಿ ಕ್ರಿಸ್ಮಸ್ ಬೋನಸಸ್ ಇರುತ್ತೆ, ಮಾನಿಟರಿ ಗಿಫ್ಟ್ಸ್ ಇರುತ್ತೆ. ಆ ಎಲ್ಲ ಅಡಿಷನಲ್ ಫಂಡ್ಸ್ ಬರೋದ್ರಿಂದ ಇನ್ವೆಸ್ಟರ್ಸ್ ಅದನ್ನ ಇನ್ವೆಸ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಅಥವಾ ಸ್ಪೆಂಡ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಇಯರ್ಲಿ ಸ್ಪೆಂಡಿಂಗ್ ಕೂಡ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ಬಿಸ್ನೆಸಸ್ ಕೂಡ ಒಳ್ಳೆ ಬಿಸ್ನೆಸಸ್ ಅನ್ನ ಮಾಡ್ತವೆ, ಜನ ಜಾಸ್ತಿ ಸ್ಪೆಂಡ್ ಮಾಡೋದ್ರಿಂದ ಅದು ಒಂದು ಕಾರಣ ಆಗುತ್ತೆ. ಜೊತೆಗೆ investors may also purchase stock in anticipation of the January effect, an expected seasonal increase in stock prices. The effect is partly attributed to the reinvestment of funds following tax loss harvesting in December. So ಕೆಲವೊಂದು ದೇಶಗಳು January to December financial year follow ಮಾಡ್ತವೆ. ಸೊ ಡಿಸೆಂಬರ್ ಅಲ್ಲಿ ಲಾಸ್ ಬುಕ್ ಮಾಡಿ ಟ್ಯಾಕ್ಸ್ ಬೆನಿಫಿಟ್ ತಗೊಂಡು ಇನ್ವೆಸ್ಟ್ ಮಾಡುವಂತವ್ರು ಇರ್ತಾರೆ ಡಿಸೆಂಬರ್ ನಂತರ. ನಂತರ ಜನವರಿಯಲ್ಲಿ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಕೊಂಡು ಜನವರಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅನ್ನೋದ್ರ ಮೇಲೆ ಬೈ ಮಾಡುವಂತವ್ರು ಇರ್ತಾರೆ. ಇವೆಲ್ಲ ಕೂಡ ಕೆಲವೊಂದು ಕಾರಣಗಳು. ನಂತರ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಕಡೆ ಬಂದ್ರೆ ಇಲ್ಲಿ ನೋಡಬಹುದು, institutional investors tend to reduce their market activities as they close their books at the year end. Usually ಇದು ಯಾವಾಗ್ಲೂ ಕಂಡು ಬರುವಂತ ಸಿನಾರಿಯೋ. ನೀವು ಬೇಕಿದ್ರೆ ಆ ಟೈಮ್ ನ ಎಫ್ ಐ ಎಸ್ ಆಕ್ಟಿವಿಟೀಸ್ ತೆಗೆದು ನೋಡಿ, ಅವರ ಪ್ರೆಸೆನ್ಸ್ ಕಡಿಮೆ ಆಗುತ್ತೆ. ಹಾಗಂತ ಝೀರೋ ಆಗೋದಿಲ್ಲ ಆ ವೀಕ್, ಬಟ್ ಐದ್ ಸಾವಿರ ಹತ್ತು ಸಾವಿರ ಕೋಟಿ ಇದ್ದವರು ಒಂದ್ ಸಾವಿರ ಎರಡ್ ಸಾವಿರ ಕೋಟಿ ಟ್ರಾನ್ಸಾಕ್ಷನ್ಸ್ ಗೆ ಬಂದ್ಬಿಟ್ಟಿರ್ತಾರೆ. ಯಾಕಂದ್ರೆ ತುಂಬಾ ಕಡಿಮೆ ಆಗುತ್ತೆ ಅವರ participation because of accounts closure ಹಾಗೂ ಹಾಲಿಡೇಸ್. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಮಾರ್ಕೆಟ್ ವಾಲ್ಯೂಮ್ ಕಡಿಮೆ ಆಗುತ್ತೆ. ಓನ್ಲಿ ಅಂತ ಸಂದರ್ಭದಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಗಳೇ ಮಾರ್ಕೆಟ್ ಅಲ್ಲಿ ಇರ್ತಾರೆ. ಸೊ ಹಾಗಾಗಿ ವೊಲಟಿಲಿಟಿ ಕಮ್ಮಿ ಇರುತ್ತೆ. ಸೊ ರಿಟೇಲ್ ಬೈಯಿಂಗ್ ಚೆನ್ನಾಗಿ ಕಂಡು ಬಂತು ಅಂದ್ರೆ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡುತ್ತೆ. ನೋಡಬಹುದು, many institutional investors go on holiday after Christmas.
leading to lower trading volumes. ಜಾಸ್ತಿ ಜನ ರಜೆ ಹೋಗೋದ್ರಿಂದ ವಾಲ್ಯೂಮ್ಸ್ ರೆಡ್ಯೂಸ್ ಆಗುತ್ತೆ. This environment may amplify the impact of retail investors' actions, generally more optimistic and bullish, potentially driving prices up. Almost retail investors ಯಾವಾಗಲೂ ಬುಲಿಶ್ ಆಗಿ ಇರ್ತಾರೆ. ಹಾಗಾಗಿ ಅವರ ಬೈಯಿಂಗ್ ಜಾಸ್ತಿ ಆದಷ್ಟು ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಇದು ಸಾಂತಾ ಕ್ಲಾಸ್ ರ್ಯಾಲಿಯ ಹಿನ್ನೆಲೆ. ನೆಕ್ಸ್ಟ್, ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿದೆ ಈ ಹಿಂದೆ, ಜೊತೆಗೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಇದು ಬರುತ್ತಾ? ಖಂಡಿತ ನಮ್ಮ ಮಾರ್ಕೆಟ್ಗೂ ಕೂಡ ಇದು ಅಪ್ಲೈ ಆಗುತ್ತೆ. Not only U S markets ಅಥವಾ ಗ್ಲೋಬಲ್ ಮಾರ್ಕೆಟ್ಸ್, ನಮ್ಮ ಮಾರ್ಕೆಟ್ಗೂ ಕೂಡ ಇದು ಅಪ್ಲೈ ಆಗುತ್ತೆ. ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಿಕ್ಕಿದೆ. ನಾವು ಒಂದು ಡೇಟಾ ನೋಡೋದಾದ್ರೆ, ಇದು especially S and P five hundred ಬಗ್ಗೆ. While Santa Claus rally is not always guaranteed, it is very likely. ಖಂಡಿತ ಮಾರ್ಕೆಟ್ ಅಲ್ಲಿ ಯಾವುದು ಗ್ಯಾರಂಟಿ ಅಂತ ಕೊಡಕ್ಕಂತೂ ಆಗೋದಿಲ್ಲ. ಬಟ್ ಹಿಂದಿನ ಹಿಸ್ಟ್ರಿಯನ್ನ ನೋಡಿದಾಗ ನೀವು ಇಲ್ಲಿ ನೋಡಬಹುದು, ನೈನ್ಟೀನ್ ನೈನ್ಟಿ ನೈನ್ ಇಂದ ಇಲ್ಲಿವರೆಗೂ ಟ್ವೆಂಟಿ ಫೋರ್ ಟೈಮ್ಸ್ ಅಲ್ಲಿ ಹತ್ತೊಂಬತ್ತು ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಆ last seven days, seven trading days ಏನ್ ನಾವು ಮೇಲೆ ನೋಡಿದ್ವಿ, ಆ ಟ್ರೇಡಿಂಗ್ ಡೇಸ್ ಅಲ್ಲಿ ಇಪ್ಪತ್ನಾಲ್ಕು ವರ್ಷದಲ್ಲಿ ಹತ್ತೊಂಬತ್ತು ವರ್ಷದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಏನನ್ನು ತೋರಿಸುತ್ತೆ? ಯೂಶಲಿ ಆ ಸಂದರ್ಭದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದನ್ನ ತೋರಿಸ್ತಾ ಇದೆ. ಇಲ್ಲೇ ಕೊಟ್ಟಿದ್ದಾರೆ ಕೂಡ ನೋಡಬಹುದು, S and P five hundred Santa Claus rallies by year. ಎರಡ್ ಸಾವಿರದಲ್ಲಿ ಮೈನಸ್ ಫೋರ್ ಪರ್ಸೆಂಟ್ ಆಗಿದೆ. ಎರಡ್ ಸಾವಿರದ ಒಂದು five point seven percent up ಆಗಿದೆ. ಎರಡ್ ಸಾವಿರದ ಎರಡರಲ್ಲಿ ಒನ್ ಪಾಯಿಂಟ್ ಏಟ್, ಎರಡ್ ಸಾವಿರದ ಮೂರರಲ್ಲಿ ಒನ್ ಪಾಯಿಂಟ್ ಟೂ, ಎರಡ್ ಸಾವಿರದ ನಾಲ್ಕರಲ್ಲಿ ಟೂ ಪಾಯಿಂಟ್ ಫೋರ್, ಎರಡ್ ಸಾವಿರದ ಐದರಲ್ಲಿ two one point eight minus, ಹಾಗೆ ಎರಡ್ ಸಾವಿರದ ಆರರಲ್ಲಿ ಜೀರೋ ಪಾಯಿಂಟ್ ಫೋರ್ ಪರ್ಸೆಂಟ್, ಎರಡ್ ಸಾವಿರದ ಏಳರಲ್ಲಿ ಫ್ಲಾಟ್ ಇದೆ. ಎರಡ್ ಸಾವಿರದ ಎಂಟು ಎರಡೂವರೆ ಪರ್ಸೆಂಟ್ ಮೈನಸ್ ಆಗಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ seven point four percent positive ಇದೆ. ಹಾಗೆ ಎರಡ್ ಸಾವಿರದ ಹತ್ತರಲ್ಲಿ one point four percent positive ಇದೆ. ಎರಡ್ ಸಾವಿರದ ಹನ್ನೊಂದು one point one percent positive, ಎರಡ್ ಸಾವಿರದ ಹನ್ನೆರಡು one point nine percent positive, ಹಾಗೆ ಎರಡ್ ಸಾವಿರದ ಹದಿಮೂರು ಟೂ ಪರ್ಸೆಂಟ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಇದೆ. ಎರಡ್ ಸಾವಿರದ ಹದಿನೈದರಲ್ಲಿ ಮೈನಸ್ ತ್ರೀ ಪರ್ಸೆಂಟ್, ಎರಡ್ ಸಾವಿರದ ಹದಿನಾರರಲ್ಲಿ minus two point three percent, ಎರಡ್ ಸಾವಿರದ ಹದಿನೇಳರಲ್ಲಿ zero point four percent positive, ಎರಡ್ ಸಾವಿರದ ಹದಿನೆಂಟು one point one percent positive, ಹತ್ತೊಂಬತ್ತು one point three percent positive, ಇಪ್ಪತ್ತು zero point three percent positive ಇದೆ, ಇಪ್ಪತ್ತೊಂದು one point zero percent positive ಇದೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ zero point eight percent positive ಇದೆ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಓವರ್ the years ನೋಡ್ಲಿಕ್ಕೆ ಸಿಕ್ಕಿದೆ S and P five hundred ಅಲ್ಲಿ. ನಾವು ಇಂಡಿಯನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು, ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಇಲ್ಲಿ ಡೇಟಾ ಇದೆ. ಇದರಲ್ಲಿ ಹನ್ನೊಂದರಿಂದ ಇಪ್ಪತ್ತೆರಡು ಅಂದ್ರೆ ಹನ್ನೆರಡು ವರ್ಷದ ಡೇಟಾ ಇದೆ. ಹನ್ನೆರಡರಲ್ಲಿ ಮೂರು ವರ್ಷ ಮಾತ್ರ ರೆಡ್ ಕಾಣ್ತಾ ಇದೆ, ಇಲ್ಲೇ ನೋಡಬಹುದು. ಇನ್ನು ಒಂಬತ್ತು ವರ್ಷ ಪಾಸಿಟಿವ್ ಇದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ one point nine percent negative, ಆನಂತರ next year zero point nine percent positive, zero point four percent, zero point nine, zero point four, zero point six, one point nine, zero point five, one point seven, two point two, Zero point seven minus, one point nine minus. ಹನ್ನೆರಡು ವರ್ಷದಲ್ಲಿ ಒಂಬತ್ತು ವರ್ಷ ಪಾಸಿಟಿವ್ ಇದ್ರೆ ಮೂರು ವರ್ಷ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ನಮ್ಮ ನಿಫ್ಟಿ ಫಿಫ್ಟಿಯಲ್ಲಿ. ಇನ್ನು ಈ ವರ್ಷ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನೋ ವಿಚಾರದ ಕಡೆ ಬಂದ್ರೆ ನೋಡಬಹುದು, the Santa Claus rally is coming probably, there is a number of reasons why. ಇದು ನಿನ್ನೆಯ ಒಂದು ಆರ್ಟಿಕಲ್ ನೋಡಬಹುದು, ಟ್ವೆಂಟಿ ಒನ್ ಅವರ್ಸ್ ಎಗೋ. ಈ ಆರ್ಟಿಕಲ್ ಅಲ್ಲಿ ಹಲವು ಕಾರಣಗಳನ್ನ ಇವರು ಕೊಟ್ಟಿದ್ದಾರೆ, ಯಾಕೆ ಸಾಂತಾ ಕ್ಲಾಸ್ ರ್ಯಾಲಿ ಬರ್ಬೋದು ಅನ್ನೋದ್ರ ಬಗ್ಗೆ. ನಾವು ಈಗಾಗಲೇ ಹಲವು ಕಾರಣಗಳನ್ನ ನೋಡಿದ್ವಿ, ಹಿಸ್ಟಾರಿಕಲ್ ಬೇಸಿಸ್ ಆಲ್ಮೋಸ್ಟ್ ಅದೇ ಕಾರಣಗಳಿದಾವೆ. ಜೊತೆಗೆ ಕೆಲವೊಂದು ಕರೆಂಟ್ ಕಂಡೀಷನ್ಸ್ ಕೂಡ ಆಡ್ ಮಾಡಿದ್ದಾರೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು ಇದನ್ನು ಕೂಡ. ನಂತರ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾವು ಬರೋದಾದ್ರೆ ನೋಡಬಹುದು, can expect five to seven percent Santa Claus rally in six to eight weeks, C L S A on Indian market. ಇದು ನವೆಂಬರ್ ಟ್ವೆಂಟಿ ಆರ್ಟಿಕಲ್, ಇವತ್ತಿಂದೇನಲ್ಲ. ನವೆಂಬರ್ ಟ್ವೆಂಟಿ ಟೈಮಲ್ಲಿ ಇವರು ಕೊಟ್ಟಂತ ರಿಪೋರ್ಟ್. ಸಾಂತಾ ಕ್ಲಾಸ್ ರ್ಯಾಲಿ ಇದೆ ಅಂದ್ರೆ ಟಿಲ್ ಜನವರಿ ಎರಡನೇ ತಾರೀಕು, ಅಂದ್ರೆ ಎರಡು ಟ್ರೇಡಿಂಗ್ ಸೆಷನ್ಸ್ ಅಲ್ಲಿವರೆಗೂ ಕೂಡ ಈ ಪೀರಿಯಡ್ ಇರುತ್ತೆ. ಇವರು ಸಿಕ್ಸ್ ಟು ಏಟ್ ವೀಕ್ಸ್ ಅಂತ ಕೊಟ್ಟಿದ್ರು. ಅದರಲ್ಲಿ five to seven percent rally Indian markets ಅಲ್ಲಿ ಬರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಅನ್ನ ಕೊಡ್ತಾರೆ. ಅದಕ್ಕೆ ಹಲವು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ, ನೋಡಬಹುದು. I think a lot of the interim bad news is now in the price. With sentiment cooling off, I am arguing for a possibility of some kind of at least an interim relief rally, said Jain. Vikas Kumar Jain ಅವರು ಸಿ ಎಲ್ ಎಸ್ ಎ. ಅಂದ್ರೆ ಏನೆಲ್ಲ ಶಾರ್ಟ್ ಟರ್ಮ್ ಬ್ಯಾಡ್ ನ್ಯೂಸ್ ಗಳಿದ್ದು ಅವೆಲ್ಲವೂ ಕೂಡ ಈಗಾಗಲೇ ಪ್ರೈಸ್ಡ್ ಆಗಿದೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂದಿರೋದ್ರಿಂದ, ಪ್ರೈಸ್ಡ್ ಆಗಿರೋದ್ರಿಂದ ಬಹುಶಃ ಇಲ್ಲಿಂದ ಬೌನ್ಸ್ ಬ್ಯಾಕ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಅವರು ಕೊಟ್ಟಿದ್ರು. He also said that seasonality could play a role in this, as the market has rallied three out of four times in December in the last thirty years. The median return is two to three percent this month, he said. So ಇದೆಲ್ಲವನ್ನ ನೋಡಿದ್ರೆ ಬಹುಶಃ ಈ ತಿಂಗಳಲ್ಲಿ ನಾವು ಮಾರ್ಕೆಟ್ ಅಲ್ಲಿ ಒಂದಷ್ಟು ರಿಕವರಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ನೋಡೋಣ ಯಾವ ರೀತಿ ಇರುತ್ತೆ ಮಾರ್ಕೆಟ್ ಅಂತ. ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಈಗಾಗಲೇ ಒಂದಷ್ಟು ರಿಕವರಿ ಮೋಡ್ ಗೆ ಬಂದಿದೆ. ಇದೇ ರಿಕವರಿ ಮೋಡ್ ಕಂಟಿನ್ಯೂ ಆಗುತ್ತಾ? ಆಗುವಂತ ಚಾನ್ಸಸ್ ಅಂತೂ ಜಾಸ್ತಿ ಇದೆ. ಬಟ್ ಇನ್ ಬಿಟ್ವೀನ್ ಏನಾದ್ರೂ ಬ್ಯಾಡ್ ನ್ಯೂಸ್ ಬಂದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು. ಆಸ್ ಆಫ್ now ಇರುವಂತ ಸುದ್ದಿಗಳನ್ನು ನೋಡಿದ್ರೆ ಅಂತ ಬಿಗ್ ಬ್ಯಾಡ್ ನ್ಯೂಸ್ ಯಾವುದು ಸದ್ಯದ ಮಟ್ಟಿಗಂತೂ ಇಲ್ಲ. ಹೋಪ್ ಇಟ್ಕೊಳ್ಳೋಣ, ಹೀಗೆ ಇರ್ಲಿ ಸೆಂಟಿಮೆಂಟ್ ಅಂತ. ಸರಿ ಗೆಳೆಯರೆ, ಸಾಂತಾ ಕ್ಲಾಸ್ ರ್ಯಾಲಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳಿಸುವಂತ ಪ್ರಯತ್ನ ಮಾಡಿದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂದ್ಕೊಳ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.